ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಈ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನೆಲ್ನಲ್ಲಿ. ಸೊ ಈ ಚಾನೆಲ್ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಟ್ರೇಡಿಂಗಿಗೆ, ಸ್ಟಾಕ್ ಮಾರ್ಕೆಟಿನ ಟ್ರೇಡಿಂಗಿಗೆ ರಿಲೇಟ್ ಆಗಿರ್ತಕ್ಕಂತಹ ಹೊಸ ಹೊಸ ಟ್ರಿಕ್ಗಳು, ಹೊಸ ಹೊಸ ಅಪ್ಡೇಟ್ಗಳು ಹಾಗೂ ಹೊಸ ಹೊಸ ಸ್ಟ್ರಾಟಜಿಗಳನ್ನು ನಾವು ಇಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ನೀವು ಫಸ್ಟ್ ಟೈಮ್ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಪ್ಡೇಟ್ ಏನಾದ್ರು ಬಂದ್ರೆ, ಹೊಸ ವಿಡಿಯೋ ಬಂದ್ರೆ ನಿಮಗೆ ಫಸ್ಟ್ ಅಪ್ಡೇಟ್ ಸಿಗುತ್ತೆ, ಕರೆಕ್ಟಾ? ಸಬ್ಸ್ಕ್ರೈಬ್ ಮಾಡಾದ್ಮೇಲೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ದಯವಿಟ್ಟು ಆ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿವಸ ನಾನು ಏನ್ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತಿನ ದಿವಸ ನಾನೊಂದು ಟ್ರಿಕ್ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಇದು ಟ್ರಿಕ್ಕು ಹೌದು, ಒಂದು ಸ್ಟ್ರಾಟಜಿನೂ ಹೌದು, ಕರೆಕ್ಟಾ? ಇದು ತುಂಬಾ ಒಂದು ಫೇಮಸ್ ಆದಂತಹ ಒಂದು ಸ್ಟ್ರಾಟಜಿ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದು purely price action based strategy, ಸರಿನಾ ಸ್ನೇಹಿತರೆ? ಅದೇ ರೀತಿ ನೀವೇನಾದ್ರೂ ನಮ್ಮ ಮುಖಾಂತರ ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಕಲಿಬೇಕು ಅಥವಾ ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಅದ್ರ ಬಗ್ಗೆ ನಿಮಗೆ ನಾಲೆಡ್ಜ್ ಬೇಕು ಅಂತ ಹೇಳಿದ್ರೆ, ನಾನು ಪ್ರತಿ ಭಾನುವಾರ ಸಾಯಂಕಾಲ ಐದು ಗಂಟೆಗೆ ಲೈವ್ ಬರ್ತಾ ಇದ್ದೀನಿ. ಆ ಲೈವ್ ಮೀಟಿಂಗಿನ ಲಿಂಕ್ ನಾನು ಟೆಲಿಗ್ರಾಮ್ನ ಚಾನಲ್ ನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಇದು ಒಂದು ಪೈವೋಟ್ ಬೇಸ್ಡ್ ಸ್ಟ್ರಾಟಜಿ. ಹೌದು, ಇದು ಒಂದು ಪೈವೋಟ್ ಬೇಸ್ಡ್ ಸ್ಟ್ರಾಟಜಿ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೂರು ರೆಸಿಸ್ಟೆನ್ಸ್ ಇರುತ್ತೆ, ಆರ್ ಒನ್, ಆರ್ ಟೂ ಹಾಗೂ ಆರ್ ತ್ರೀ ಅಂತ. ಅದೇ ರೀತಿ ಕೆಳಗಡೆ ಸೈಡ್ ಅಲ್ಲಿ S one, S two, S three ಅಂತ ಹೇಳ್ಬಿಟ್ಟು ಮೂರು ಸಪೋರ್ಟ್ಸ್ ಇರುತ್ತೆ, ಸರಿನಾ? ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವಾಗ್ಲಾದ್ರೂ ನಮ್ಮ ಚಾರ್ಟ್ ಇಲ್ಲಿ ನೀವು ನೋಡ್ಬೋದು, ಚಾರ್ಟ್ ಅಲ್ಲಿ ನಾನು ಹಾಕಿದ್ದೀನಿ A C C chart. First ಇಲ್ಲಿ ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಬುಲ್ ಕ್ಯಾಂಡಲ್ ಬಂದಿದೆ. ಏನಾಗಿದೆ, ಗ್ರೀನ್ ಕ್ಯಾಂಡಲಿನ ಮೇಲ್ಗಡೆ ಕ್ಲೋಸ್ ಆಗಿದೆ, ಕರೆಕ್ಟಾ? ಸೊ ಈ ಗ್ರೀನ್ ಕ್ಯಾಂಡಲಿನ ಮೇಲ್ಗಡೆ ಕ್ಲೋಸ್ ಆದಾಗ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಈ ಕ್ಯಾಂಡಲ್ ಕ್ಲೋಸ್ ಆದ್ರೆ ಇದು ಇದರ ನೆಕ್ಸ್ಟ್ ಗ್ರೀನ್ ಕ್ಯಾಂಡಲ್ ವರ್ಗು, ಇದು ನೆಕ್ಸ್ಟ್ ಗ್ರೀನ್ ಲೈನ್ ವರ್ಗು ಹೋಗುತ್ತೆ ಅಂತ ಇದರ ಒಂದು ಪ್ರಚಲಿತದಲ್ಲಿರ್ತಕ್ಕಂಥ ಒಂದು ಲೆಕ್ಕಾಚಾರ, ಸರಿನಾ? ಸೊ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಪ್ರೈಸ್ ಗ್ರೀನ್ ಕ್ಯಾಂಡಲ್ ಮೇಲ್ಗಡೆ ಬಂದಿದೆ ಹಾಗೂ ಗ್ರೀನ್ ಕ್ಯಾಂಡಲ್ ನಮ್ಮ ಗ್ರೀನ್ ಲೈನ್ ಏನಿದೆಯಲ್ಲ ಆರ್ ಒನ್, ಆರ್ ಒನ್ ಮೇಲ್ಗಡೆ ಬಂದಿದೆ. ಸೊ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಟಾರ್ಗೆಟ್ ಆರ್ ಟೂ ಆಗಿರುತ್ತೆ. ನಮ್ಮ ಸ್ಟಾಪ್ ಲಾಸ್ ಯಾವ್ದಾಗಿರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಸ್ಟಾಪ್ ಲಾಸಸ್ ತುಂಬಾನೇ ಚಿಕ್ಕದಾಗಿರುತ್ತೆ, ನಮ್ಮ ಟಾರ್ಗೆಟ್ಸ್ ಒಂದು ಡೀಸೆಂಟ್ ಅಥವಾ ಒಂದು ಜಾಸ್ತಿ ಪ್ರಾಫಿಟ್ಸ್ ಇರುತ್ತೆ, ಸರಿನಾ? ಸೊ ಯಾವ ಕ್ಯಾಂಡಲ್ ಬ್ರೇಕ್ ಮಾಡಿರುತ್ತಲ್ಲ ಆ ಕ್ಯಾಂಡಲಿನ ಲೋ ನಮ್ಮ ಸ್ಟಾಪ್ ಲಾಸ್ ಆಗಿರುತ್ತೆ. ಅದೇ ರೀತಿ ನಮ್ಮ ಟಾರ್ಗೆಟ್ ಏನಿರುತ್ತೆ ಅದು ನಮ್ಮ ಫಸ್ಟ್ ಆರ್ ಒನ್ ಇಂದ ಆರ್ ಟೂ ಇರುತ್ತೆ. ಅಂದ್ರೆ ಕ್ಷಮಿಸ್ಬೇಕು ಸ್ನೇಹಿತರೆ, ಒಂದು ಫಸ್ಟ್ ಲೈ ಗ್ರೀನ್ ಲೈನಿನ ಬ್ರೇಕ್ ಮಾಡಿ ಆದ್ಮೇಲೆ ಅದು ನೆಕ್ಸ್ಟ್ ಗ್ರೀನ್ ಲೈನಿನವರೆಗೂ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇದು ನಮ್ದು ಒಂದು ಸ್ಟ್ರಾಟಜಿ ಇದು, ಕರೆಕ್ಟಾ? ಅದಾದ್ಮೇಲೆ ಸೆಕೆಂಡ್ ಟಾರ್ಗೆಟ್ ಏನಿರುತ್ತೆ ಅದು ಅದ್ರ ಮೇಲ್ಗಡೆ ಒಂದು ಗ್ರೀನ್ ಲೈನ್ ಇರುತ್ತೆ, ಅಂದ್ರೆ ಮೂರನೇ ಗ್ರೀನ್ ಲೈನ್ ಏನಿರುತ್ತೆ ಅದು ನಮ್ಮ ಸೆಕೆಂಡ್ ಟಾರ್ಗೆಟ್ ಅಂತ, ಸರಿನಾ? ಅದರಲ್ಲೂ ಸ್ನೇಹಿತರೆ, ನಾವು ನಮ್ಮ ಟ್ರೈನಿಂಗ್ ಪ್ರೋಗ್ರಾಮ್ ಅಲ್ಲಿ ಏನ್ ಹೇಳ್ಕೊಡ್ತೀವಿ ಅಂತ ಹೇಳಿದ್ರೆ, ಹೇಗೆ ನಾವು ನಮ್ಮ ಪ್ರಾಫಿಟ್ಸ್ ನ ಜಾಸ್ತಿ ಮಾಡ್ಕೋಬಹುದು. ಬರೀ ನಾವು ಟಾರ್ಗೆಟ್ ಒನ್ ಟಾರ್ಗೆಟ್ ಟೂ ಅಂತ ನೋಡಲ್ಲ, ನಾವು ನಮ್ಮ ಪ್ರಾಫಿಟ್ಸ್ ನ ಹೇಗೆ ನಾವು ಜಾಸ್ತಿ ಮಾಡ್ಕೋಬಹುದು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ, ಕರೆಕ್ಟಾ? ಎ ಸಿ ಸಿ ಚಾರ್ಟ್ ಅಲ್ಲಿ ನೋಡಬಹುದು ನಾವು, ಇಲ್ಲಿ ಗ್ರೀನ್ ಕ್ಯಾಂಡಲ್ ಬ್ರೇಕ್ ಆದ ತಕ್ಷಣನೇ ಅದು ಡೆಫಿನೆಟ್ ಆಗಿ ಅದರ ನೆಕ್ಸ್ಟ್ ಗ್ರೀನ್ ಲೈನ್ ವರ್ಗುನು ಹೋಗಿದೆ. ಇದು ಚಾರ್ಟ್ ಐದ್ ನಿಮಿಷ ಚಾರ್ಟ್. ನಾವು ಇದೇ ರೀತಿ ಇದನ್ನ ಐದ್ ನಿಮಿಷ ಚಾರ್ಟ್ ಅಲ್ಲಾದ್ರೂ ಹಾಕೋಬಹುದು, ಹದಿನೈದು ನಿಮಿಷ ಚಾರ್ಟ್ ಅಲ್ಲಾದ್ರೂ ಹಾಕೋಬಹುದು, ಅಥವಾ ಅರ್ಧ ಗಂಟೆ ಗಂಟೆ ಚಾರ್ಟ್ ಅಲ್ಲಿ ಬೇಕಾದ್ರೂ ಹಾಕೋಬಹುದು ಸ್ನೇಹಿತರೆ. ಇವಾಗ ಅದೇ ರೀತಿ ನಾವಿಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ ವಾಕ್ ಫಾರ್ಮಾ ಏನಿದೆ, ವಾಕ್ ಫಾರ್ಮದ್ದು ಇಲ್ಲಿ ರೆಡ್ ಕ್ಯಾಂಡಲ್ ಏನಿದೆ ಇದು ನಮ್ಮ ರೆಡ್ ಲೈನಿನ ಕೆಳಗಡೆ ಕ್ಲೋಸ್ ಆದ ತಕ್ಷಣ ನಾವಿಲ್ಲೊಂದು ಸೆಲ್ ಪೊಸಿಷನ್ ತಗೊಂತೀವಿ. ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಪ್ರೈಸಸ್ ಏನಿದೆ ಸಿಕ್ಕಾಪಟ್ಟೆ ಕ್ಲೀನ್ ಆಗಿ ಕೆಳಗಡೆ ಮೂವ್ ಆಗಿದೆ, ಕರೆಕ್ಟಾ ಸ್ನೇಹಿತರೆ? ಇದೇ ರೀತಿ ನಾವು ಹೊಸ ಹೊಸ ವಿಡಿಯೋಸ್ ನ ತಗೊಂಡ್ಬರ್ತೀವಿ. ಇನ್ನೂ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ಜೈ ಕರ್ನಾಟಕ.